ಹೋಗು ಸೋಮರಾಯ.
ಆಗಲೇ ಗುರುನಾಥ, ಗರಡಿನ ಮನೆಯನ್ನು ತಯಾರಿಸಲಿಕ್ಕೆ ನಮ್ಮನ್ನು ಆಶೀರ್ವದಿಸು ಗುರುನಾಥ.
ತಥಾಸ್ತು ಮಕ್ಕಳೇ, ಹೋಗಿ ಬರುವಂತವರಾಗಿರಿ.
ಸತ್ಯೇಳಿ, ನಮ್ಮ ಗುರುಗಳು ಹೇಳಿದಂತೆ ನಾವು ಶಾರಬಾಬನ ಗುಡ್ಡಕ್ಕೆ ಬಂದಂತೆ ಆಯಿತು.
ಪತಿದೇವರೇ, ಆಯ್ತಲ್ಲ ಪತಿದೇವರೇ.
ಇಲ್ಲಿ ಹುಲ್ಲ ಗೊಂಪೆಯನ್ನು ಹಾಕಿದಂತೆ ಆಯಿತು. ಚಕರಾಯ ಮಾಳಿಗರನ್ನು ಕರೆದುಕೊಂಡು ನೀನು ಮನೆಯಲ್ಲಿ ನಿಲ್ಲು ಕಲಬಾಯಿ.
ಆಗಲಿ ನೋಡಿ.
ಬುತ್ತಿಯನ್ನು ಕಟ್ಟಿಕೊಡು. ನಾನು ಗುಡ್ಡಗವರಲ್ಲಿ ಏಳು ಕಿಲಾರಗಳನ್ನು ಮೇಸುತ್ತಾ ಹೋಗುತ್ತೇನೆ.
ಆಗಲಿ ಪತಿದೇವರೇ.
ಓಹೋ, ನಮ್ಮ ಏಳು ನೂರ ಕಿಲ್ಲಾರಗಳನ್ನು ಹೊಡೆದುಕೊಂಡು ನಾನು ಈಗ ಶಾರಬಾಬನ ಗುಡ್ಡದಲ್ಲಿ ಏಳು ನೂರ ಕಿಲಾರಿಗಳು ಮೇಯ್ತಿರುತ್ತವೆ. ಆದರೆ ಇವತ್ತಿನ ದಿವಸ ನನ್ನ ಅಣ್ಣನ ಸಂಕಟ ನನಗೆ ಆಗುತ್ತದೆ. ಅಣ್ಣ, ನನ್ನ ಅಣ್ಣೊಂದು ನಾಡಿನಲ್ಲಿ, ನನ್ನ ತಂದೆಯೊಂದು ನಾಡಿನಲ್ಲಿ, ನಾನೊಂದು ನಾಡಿನಲ್ಲಿ, ನನ್ನ ಬಂದೊಂದು ನಾಡಿನಲ್ಲಿ, ಎಂತ ಯಾರ ತಂದಿ, ಎಂತ ಹೊತ್ತ ತಂದಿ ಗುರುನಾಥ. ಈ ಎಲ್ಲವೂ ನಿನ್ನ ಕೃಪೆ ಗುರುನಾಥ. ಈಗ ಮಡದಿ ಕಟ್ಟಿದ ಬುತ್ತಿಯನ್ನು ಇರುತ್ತದೆ. ಆ ಬುತ್ತಿಯನ್ನು ಇದೇ ನೆಲಗಳ ಪಡಿಯ ಮೇಲೆ ಕುಳಿತುಕೊಂಡು ಊಟ ಮಾಡಿದರೆ ಆಯಿತು.
ಭಯದಿಂದ ಅವತಾರ ಧಾರಣ ಮಾಡಿಕೊಂಡು ಭೂಲೋಕಕ್ಕೆ ಬರಬೇಕಾಯಿತು. ಆ ಸೋಮರಾಯನು ಒಂದು ವೇಳೆ ಅರ್ಥ ಗುರ್ತ ಹಿಡಿದರೆ ಅವನ ಮನೆಯಲ್ಲಿ ಹಾಳಾಗಿ ದುಡಿಯುವನು. ಒಂದು ವೇಳೆ ಆ ಶಿಷ್ಯನು ಗುರ್ತ ಹಿಡಿಯದಿದ್ದರೆ ಅವನನ್ನು ಸುಟ್ಟು ಬೂದಿ ಮಾಡಿ ಆ ಭಸ್ಮವನ್ನು ಮೈಗೆ ಧರಿಸಿಕೊಂಡು ಮರಳಿ ಕೈಲಾಸಕ್ಕೆ ಹೋಗುವೆ.
ಹಲ್ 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 ಹಲ್. ಸೋಮರಾಯನೆಂಥ ಭಕ್ತಿ, ಹಗಲಿರಳು ಎನ್ನ ಸ್ತುತಿ. ಸೋಮರಾಯನ ಎಂಥ ಭಕ್ತಿ, ಹಗಲಿರಳು ಎನ್ನ ಸ್ತುತಿ. ಆತನ ಭಕ್ತಿಗಾಗಿ ಬಂದ ನಾನು ಅವತಾರ.
ವ್ಯಕ್ತಿ. ಆತನ ಭಕ್ತಿಗಾಗಿ ಬಂದ ನಾನು ಅವತಾರವೆತ್ತಿ. ಸೋಮರಾಯನಂತ ಭಕ್ತಿ ಹಗಲಿರುಳು ಎನ್ನ ಸ್ತುತಿ. ಭಕ್ತನ ಭಕ್ತಿ ಜಗವೇ ಕೊಂಡಾಡತೈತಿ. ಭಕ್ತನ ಭಕ್ತಿ ಜಗವೇ ಕೊಂಡಾಡತೈತಿ. ಬೇಡಿದವರ ನೀಡಿ ಮಾಡುವೆನು ಸದ್ಗತಿ. ಬೇಡಿದವರ ನೀಡಿ ಮಾಡುವೆನು ಸದ್ಗತಿ. ಆತನ ಭಕ್ತಿ ಜಗದಲ್ಲಿ ಉಳಿಸುವೆ ಕೀರ್ತಿ. ಸೋಮರಾಯನಂತ ಭಕ್ತಿ ಹಗಲಿರುಳು ಎನ್ನ ಸ್ತುತಿ. ಸೋಮರಾಯನಂತ ಭಕ್ತಿ ಹಗಲಿರುಳು ಎನ್ನ ಸ್ತುತಿ. ಆತನ ಭಕ್ತಿಗಾಗಿ ಬಂದ ನಾನು ಅವತಾರವೆತ್ತಿ. ಆತನ ಭಕ್ತಿಗಾಗಿ ಬಂದ ನಾನು ಅವತಾರವೆತ್ತಿ. ಸೋಮರಾಯನಂತ ಭಕ್ತನ ಭಕ್ತಿ ಜಗವೇ ಕೊಂಡಾಡತೈತಿ. ಬೇಡಿದವರ ನೀಡಿ ಮಾಡುವೆನು ಸದ್ಗತಿ. ಆತನ ಭಕ್ತಿ ಜಗದಲ್ಲಿ ಉಳಿಸುವೆ ಕೀರ್ತಿ. ಸೋಮರಾಯನಂತ ಭಕ್ತಿ, ಸೋಮರಾಯನಂತ ಭಕ್ತಿ, ಸೋಮರಾಯನಂತ.
ನಾನು ಗೌಡ ಬಂಗಾಳಕ್ಕೆ ಹೋಗಿ ಬಂದಿರುವನು. ನನ್ನ ಹೊಟ್ಟೆಗೆ ಅನ್ನವಿಲ್ಲ, ನೀರವಿಲ್ಲ. ಯಾರಾದರೂ ಒಂದಿಟ್ಟು ಹಳಸಿದ ಅಂಬಲಿ, ಹಳಸಿದ ನುಚ್ಚಿದ್ದರೆ ನೀಡಪ್ಪ, ನಾನು ಉಂಡ ಹೋಗ್ತೇನೆ.
ಓಹೋ, ಇವರು ಯಾರಿರಬಹುದು? ಇವರು ನನ್ನ ಗುರುವಿನಂತೆ ಕಾಣುತ್ತಾರೆ. ಬರಲಿ ಬರಲಿ, ನೋಡೋಣ.
ನಮೋ ನಮ ಗುರುಗಳೇ, ನಿಮ್ಮ ಪಾದಕ್ಕೆ.
ತಥಾಸ್ತು ಮಗನೇ, ಮೇಲೆ ಕೇಳುವಂತವನ. ಎಲ್ಲೋ ಸೋಮರಾಯ, ನನ್ನನ್ನು ಹೇಗೆ ಗುರುತಿಸಿವಿ?
ಗುರುನಾಥ, ಗುರುನಾಥ, ಇದು ನಿಮ್ಮ ಆಶೀರ್ವಾದ ಬಲದಿಂದ ಗುರುನಾಥ.
ಸೋಮರಾಯ, ನನಗೆ ಹಸಿವೆ ಆಗಿರುವುದು.
ಗುರುನಾಥ,
ನನ್ನನ್ನು ಉಣಿಸಿದರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದು ಸೋಮರಾಯ.
ಗುರುನಾಥ, ಇಲ್ಲಿ ಅಡವಿ ಅರಳದಲ್ಲಿ ಅಡವಿಯ ಸಾಹಿತ್ಯ ಇರುವುದಿಲ್ಲ ಗುರುನಾಥ. ಮಡವಿ ಕಟ್ಟಿದ ಬುತ್ತಿಯನ್ನು ಇರುವುದು, ಅದನ್ನಾದರ ಊಟ ಮಾಡೋಣ ಬನ್ನಿರಿ ಗುರುನಾಥ.
ಸೋಮರಾಯ, ನಾನು ಅಂತ ಊಟವನ್ನು ಮಾಡುವುದಿಲ್ಲ ಶಿಷ್ಯ.
ಗುರುನಾಥ,
ನಿಮ್ಮ ಕಿಲ್ಲಾರಗಳಲ್ಲಿ ಒಂದು ಕಾಮಧೇನ ಆಕಳ ಇರುವುದು. ಆ ಆಕಳ ಹಾಲನ್ನು ತಂದ ಕೊಟ್ಟರೆ ನಾನು ಸ್ವೀಕಾರ ಮಾಡುವೇನು ಶಿಷ್ಯ.
ಗುರುನಾಥ, ನಿಮ್ಮ ಆಶೀರ್ವಾದ ಸಹ ನನ್ನ ಮೇಲೆ ಬಿದ್ದರೆ ಆ ಕಾಮಜನಿಗೆ ಆಕಳ ಹಾಲನ್ನು ತಂದು ನಿಮ್ಮನ್ನು ಉಣಿಸುತ್ತೇನೆ ಗುರುನಾಥ. ಹೋಗಲಿ ಕೇಳ ನನ್ನ ಆಶೀರ್ವದಿಸು ಗುರುನಾಥ.
ತಥಾಸ್ತು ಶಿಷ್ಯ, ಹೋಗಿ ಬರುವಂತವನಾಗು.
ತಾಯಿ, ನನ್ನ ಗುರು ಸೋಲಾರಿ ಸಿದ್ಧ ನಿನ್ನಲ್ಲಿ ಹಾಲ ಬೇಡಿರುತ್ತಾನೆ ತಾಯಿ. ಈ ಹೊತ್ತಿಗೆ ಸಾಕಿರಲು ತಾಯಿ. ಓಹೋ, ಈ ಕಾಮಜನಿಗೆ ಆಕಳು ಹೀಗೇಕೆ ಓಡಾಡುತ್ತಿರುತ್ತದೆ? ನನ್ನ ಗುರು ಸೋಲಾರಿ ಸಿದ್ಧನ ಭಂಡಾರ ಇರುವುದು, ಆ ಭಂಡಾರವನ್ನು ಏರುತ್ತೇನೆ. ಜೈ ಸಲಾರಿ ಸಿದ್ಧ, ಜೈ ಸಲಾರಿ ಸಿದ್ಧ.
ಕಾಮಜನಿಗೆ ಆಕಳ ಹಾಲವನ್ನು ತೆಗೆದುಕೊಂಡಂತೆ ಆಯಿತು. ಲಘು ಬೇಗನೆ ನನ್ನ ಗುರುವಿನ ಕಡೆ ಹೋಗಬೇಕು. ಗುರುನಾಥ, ಕಾಮಜನಿಗೆ ಆಕಳ ಹಾಲವನ್ನು ಹಿಂಡಿ ತಂದಿರುತ್ತೇನೆ. ಹಾಲಾದರೂ ಸ್ವೀಕಾರ ಮಾಡುವಂತವರಾಗಿರಿ ಗುರುನಾಥ.
ಕೊಡುವಂತವನಾಗು ಶಿಷ್ಯ.
ನಮೋ ಭೂತನಾಥ ನಮೋ ದೇವದೇವ, ನಮೋ ಭೂತನಾಥ ನಮೋ ದೇವದೇವ, ನಮೋ ಭಕ್ತ ಪಾಲ ನಮೋ ದಿವ್ಯ ತೇಜ.
ಸೋಮರಾಯ,
ಗುರುನಾಥ,
ನನ್ನ ಮನಸ್ಸಿಗೆ ಆನಂದವಾಗಿದೆ. ಇನ್ನು ಮೇಲೆ ಏನು ಬೇಡುವಿ ಬೇಡು. ಬೇಡಿದ ವರವನ್ನು ಕೊಡಲು ಸದಾ ಸಿದ್ಧನಾಗಿರುವೆ ಶಿಷ್ಯ.
ಗುರುನಾಥ, ನನಗೂ ಏನು ಬೇಡ ಗುರುನಾಥ. ನೀನೊಬ್ಬರೇ ನನ್ನ ಹಿಂಬಾಲವಿದ್ದರೆ ಸಾಕು ಗುರುನಾಥ, ಸಾಕು ಗುರುನಾಥ.
ಸೋಮರಾಯ,
ಗುರುನಾಥ,
ಹಳ್ಳಿ ಹನುಮರ ನಾಡಿನಲ್ಲಿ, ಬಿಳಿ ಭಾಷೆರ ಪಟ್ಟಣದಲ್ಲಿ ಸಾಲ ಪಗಡಿ ಎಂಬುದು ಗ್ರಾಮ ಇರುವುದು. ಅಲ್ಲಿ ಸೌತಿ ಮಕ್ಕಳ ನ್ಯಾಯ ಇರುವುದು. ಆ ನ್ಯಾಯವನ್ನು ಬಗೆಹರಿಸಿದರೆ ಆ ರಾಜ್ಯವನ್ನು ನಿನ್ನಂತೆ ಆಗುವುದು ಸೋಮರಾಯ.
ಗುರುನಾಥ, ಹಳ್ಳಿ ಹಲವರ ನಾಡಿನಲ್ಲಿ ಇಳಿಯುವಚ್ಚರ ಪಟ್ಟಣದಲ್ಲಿ ಮಹಾರಾಜರಿರುವರು. ಅವರು ನಮ್ಮಂತರ ಮಾತು ಹೇಗೆ ಕೇಳುತ್ತಾರೆ ಗುರುನಾಥ?
ಸೋಮರಾಯ, ನಾನು ವರಗಳನ್ನು ಕೊಡುತ್ತೇನೆ, ತೆಗೆದುಕೊಂಡು ಹೋಗು ಶಿಷ್ಯ.
ಗುರುನಾಥ, ಯಾವ್ಯಾವ ವರಗಳನ್ನು ಕೊಡುತ್ತೀರಿ ಗುರುನಾಥ?
ಸೋಮರಾಯ, ಎಡವಾರ ಶಂಕರುಮ್ಮದ ಚೂರಿ, ಇನ್ನೂರಿ ದಂಡಕೋಲು ನಾಯಿಯ ಮಾರಿ ಮುಂತಾದ ವರಗಳನ್ನು ಕೊಡುವೆನು, ತೆಗೆದುಕೋ ಶಿಷ್ಯ.
ಕೊಡುವಂತವರಾಗಿರಿ ಗುರುನಾಥ, ನಾನಾದರೂ ತೆಗೆದುಕೊಳ್ಳುತ್ತೇನೆ.
ಗುರುನಾಥ, ನಾನು ಇನ್ನು ಮೇಲೆ ಡಿಲ್ಲಿ ಅಸ್ಲಾಂಪುರ ಪಟ್ಟಣಕ್ಕೆ ಹೋಗಿ ಬರುತ್ತೇನೆ. ಹೋಗಲಿಕ್ಕೆ ನನ್ನನ್ನು ವರವನ್ನು ದಯಪಾಲಿಸಿ ಗುರುನಾಥ.
ನಿನಗೆ ಸದಾ ಮಂಗಲವಾಗಲಿ ಶಿಷ್ಯ, ಹೋಗಿ ಬರುವಂತವನಾಗು.
ಮರಾಯ ನಮ್ಮ ಬಂದಿ ಹಗಲಿರಳು ಎನ್ನ ಸುದಿ, ಆತನ ಭಕ್ತಿಗಾಗಿ ಬಂದೆ ನಾನು.